Heartily congratulate Kantara ತಂಡಕ್ಕೆ. ಆ, ಅದ್ಭುತವಾಗಿರುವಂಥ ಸಿನಿಮಾ ಆ್ಯಂಡ್ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ. ಈ ವರ್ಷದ ಕೊನೆಗೆ ಒಂದು ದೊಡ್ಡ ಸಿನಿಮಾ. ಆ್ಯಂಡ್ ಈಗ ಮಾತಾಡ್ತಿರ್ಬೇಕಾದ್ರೆ ನನಗೆ ಗೂಸ್ ಬಂಪ್ಸ್ ಬರ್ತಿದೆ, ಅಷ್ಟು ಆ- ಆ ಒಂದು ಸಿನಿಮಾದ ಮೇಲೆ ಒಂದು ಪ್ರೀತಿ. ಆ, ಇನ್ನೂ ನೋಡಿಲ್ಲ ಸಿನಿಮಾ, ನಿನ್ನೆ ರಿಲೀಸ್ ಆಗಿದ್ದು. ಸೊ ಖಂಡಿತವಾಗ್ಲೂ ಈ ವಾರ ನೋಡಕ್ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನೋ ಡೌಟ್, ಆ ಸಿನಿಮಾ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಆಕ್ಚುಲಿ ನಾವು ದೈವ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮಗ್ ಗೊತ್ತಿದೆ ದೈವದ ಬಗ್ಗೆ ಎಷ್ಟು, ಅದರ ಒಂದು ಆ ಕಲ್ಚರ್ ಏನು ಅಂತ, ಆ ದೈವದ ಪವರ್ ಏನು ಅಂತ. Because ನಾನ್ ನಂಬೋ ದೈವ ಅಂದ್ರೆ ಕೊರಗಜ್ಜ ಸ್ವಾಮಿ. ಸೊ ಆ ದೈವನ ಜ್ಞಾಪಿಸ್ಕೊಂಡು ನನ್ನ ಕಡೆಯಿಂದ ಇಡೀ ಚಿತ್ರತಂಡಕ್ಕೆ all the very best and congratulations.
ಫೋನಲ್ಲಿ ತೆಗಿಯೋಣ ಅಂದ್ರೆ ಕ್ವಾಲಿಟಿ ಬರಲ್ಲ.
ಇರಲಿಲ್ಲ. ಇಲ್ಲೇ ನಮ್ಮನೆ ಮುಂದೆನೇ ನಡೀತಿರುವಂತ ಒಂದು ಅರೇಂಜ್ಮೆಂಟ್ಸ್ ಇವೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ. Because ಈ ಒಂದು ವೈಟ್ ಕ್ಲಾತ್ ಎಲ್ಲ ನನಗೆ ತುಂಬಾ thanks, ತುಂಬಾ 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 thanks, ಎಲ್ರಿಗೂ thanks. ಏನ್ ಹೇಳಿ ನಂಗೆ ಗೊತ್ತಾಗ್ತಿಲ್ಲ. ಅವ್ರ ಆಶೀರ್ವಾದ ಯಾವಾಗಲೂ ಇರತ್ತೆ, ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನಮ್ಮ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರತ್ತೆ. Thank.